Hi friends, welcome to Veena Rachi Vlogs. ಎಲ್ರಿಗೂ ತುಳಸಿ ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್. ಸೊ ಬೆಳಗ್ಗೆ ಬೇಗ ಎದ್ದು ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ದೇವ್ರಿಗೆ ಅಲಂಕಾರ ಮಾಡಿಕೊಂಡೆ. ಅದೇ ಥರ ತುಳಸಿನ ನೀಟಾಗಿ ಒರೆಸ್ಕೊಂಡು ಮಣೆ ಮೇಲೆ ಇಟ್ಟು ನಾನಿಲ್ಲಿ ಸಿಂಪಲಾಗಿ ಪೂಜೆ ಮಾಡ್ತಾಯಿದ್ದೀನಿ. ಅದೇ ಥರ ನೈವೇದ್ಯಕ್ಕೆ ನಾನು ಇಲ್ಲಿ ಅವಲಕ್ಕಿನ ಮಾಡಿಟ್ಟಿದ್ದೀನಿ ಫ್ರೆಂಡ್ಸ್. ನಮ್ಮ ತುಳಸಿಗೆ ಮತ್ತು ಕೃಷ್ಣನಿಗೆ ಪ್ರಿಯವಾದದ್ದು ಅವಲಕ್ಕಿ ಅಲ್ವಾ. ನಾನಿಲ್ಲಿ ಸ್ವೀಟ್ ಅವಲಕ್ಕಿನ ಮಾಡಿಟ್ಟು ದೇವರಿಗೆ ನೈವೇದ್ಯನ ಅರ್ಪಿಸ್ತಾ ಇದ್ದೀನಿ. ಈಗ ತುಳಸಿ ಕಟ್ಟೆಗೆ ಒಂದು ಚಿಕ್ಕ ರಂಗೋಲಿ ಹಾಕಿ ಅದಕ್ಕೆ ಅಲಂಕಾರ ಮಾಡಿದ್ದೀನಿ. ಅದೇ ಥರ ನಾನು ಇಲ್ಲಿ ನಲ್ಲಿಕಾಯಿ ದೀಪನ ಅಣಿಸ್ತಾ ಇದ್ದೀನಿ. ಒಬ್ಬೊಬ್ಬರು ಇದರಲ್ಲಿ 5 ಅಣಿಸ್ತಾರೆ, ಒಬ್ಬರು 9 ಅಣಿಸ್ತಾರೆ, ಒಬ್ಬೊಬ್ಬರು 16 ಅಣಿಸ್ತಾರೆ. ಸೊ ನಾನಿಲ್ಲಿ 5 ತುಪ್ಪದ ದೀಪ ಅಣಿಸ್ಕೊಂಡು ದೇವರಿಗೆ ಆರತಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸೊ ನೀವೆಲ್ಲ ಯಾವ ಥರ ಮಾಡಿದ್ದೀರಿ ಅಂದ್ಬಿಟ್ಟು ಮೆನ್ಷನ್ ಮಾಡಿ. ಎಲ್ಲರಿಗೂ ತುಳಸಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿ ನೋಡ್ತಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಒತ್ತಿ. ನನ್ನ ಎಲ್ಲ ನೋಟಿಫಿಕೇಷನ್ ವೀಡಿಯೋಸು ನಿಮಗೆ ಬರುತ್ತೆ, ನೀವೇ ಬೇಗ ನೋಡ್ಬೋದು ಫ್ರೆಂಡ್ಸ್. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವೀಣಾ ರಚ್ಚಿ ವ್ಲಾಗ್ಸ್. ಮತ್ತೊಂದು ವಿಡಿಯೋ ಅಲ್ಲಿ ಸಿಗೋಣ. Bye friends.